ಯುವಕರು ಒಂದು ಜೊತೆ ಸೇರಿಕೊಂಡು ಸಮಾಜಕ್ಕೆ ಒಂದು ಉತ್ತಮವಾದ ಕೆಲಸವನ್ನು ಮಾಡಬೇಕಂತ ತೀರ್ಮಾನ ಮಾಡಿದಾಗ ಖಂಡಿತವಾಗಿಯೂ ಸಮಾಜ ಮತ್ತು ದೇಶಕ್ಕೆ ಪೂರಕವಾಗುವಂಥ ಆಲೋಚನೆ ಮತ್ತು ಕೆಲಸ ಖಂಡಿತವಾಗಿ ಬರ್ತದೆ ಅಂತ ಹೇಳಿ ಬ್ಲಡ್ ಹೆಲ್ಪ್ ಲೈನ್ ಕರ್ನಾಟಕ ಸಂಸ್ಥೆ ಇವತ್ತು ತೋರಿಸಿಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಿಂದೆ ಅನ್ನದಾನ ಬಹುಶಃ ದೊಡ್ಡ ಮಟ್ಟದ ದಾನ ಆಗಿತ್ತು. ಯಾರೇ ಒಬ್ಬ ಅನ್ನದಾನ ಮಾಡಿದರೆ ಅದು ಬಹಳಷ್ಟು ದೊಡ್ಡ ಮಹಾದಾನ ಆಗಿತ್ತು. ಆದರೆ ಈಗೇನಾಗಿದೆ ಅಂತ ಹೇಳಿದರೆ, ನಾವು ಸರ್ಕಾರದಿಂದ ಪ್ರತಿಯೊಬ್ಬರಿಗೂ ಕೂಡ ಉಚಿತವಾಗಿ ಅಕ್ಕಿ ಕೊಡೋ ಕಾರಣ ಈಗ ಅನ್ನದಾನ ದೊಡ್ಡ ವಿಚಾರ ಆಗಿದೆ. ಉಚಿತವಾಗಿ ಇವತ್ತು ಸರ್ಕಾರವೇ ಇವತ್ತು ಅಕ್ಕಿ ಕೊಟ್ಟು ಬಹುಶಃ ಆ ದಾನದ ಎಲ್ಲ ಪ್ರತಿಫಲವನ್ನು ನಮ್ಮ ಸರ್ಕಾರ ಇವತ್ತು ಪಡ್ಕೊಳ್ಳಿಕ್ಕೆ ಇವತ್ತು ಅದರ ಆಗಿದೆ. ನಾನೇ ಅದರ ಕೂಡ ಮಂತ್ರಿ ಕೂಡ ಇವತ್ತು ಆಗುವಂಥ ಅವಕಾಶ ಕೂಡ ಇವತ್ತಾಗಿದೆ. ಶಿಕ್ಷಣ ಕ್ಷೇತ್ರ ದೊಡ್ಡ ಮೊತ್ತದ ಒಂದು ದಾನವನ್ನು ಕೊಡುವ ಪರಿಚಯ. ಇವತ್ತು ಬಹುಶಃ ಇಂಟರ್ನೆಟ್ ಎಲ್ಲ ಬಂದ ನಂತರ ನೀವು 10 ರೂಪಾಯಿಗೆ ಹೋಗಿ ಸೈಬರ್ ಅಥವಾ ಇಂಟರ್ನೆಟಲ್ಲಿ ಕೂತ್ಕೊಂಡ್ರೆ ನಿಮ್ಗೆ ಎಂಥ ಕಲೀಲಿಕ್ಕೆ ಮನಸ್ಸಿದ್ದರೆ ನಿಮ್ಗೆ ಎಂಥ ಶಿಕ್ಷಣ ಬೇಕು, ಎಲ್ಲ ಶಿಕ್ಷಣ ಕೂಡ ನಿಮ್ಮ ಕೈಯ ಬುಡದಲ್ಲಿ ಸಿಕ್ಕುವಂಥ ವಿಚಾರ. ಯಾವುದೇ ರೀತಿಯ ನಿಮಗೆ ಶಿಕ್ಷಣ ತಗೊಳ್ಳಿ. ಹಿಂದೆ ಅದು ನೀವು ಡಾಕ್ಟ್ರ್ ಕಲಿಬೇಕಾ, ಅಲ್ಲಿ ಹೋಗಿ ಡಾಕ್ಟ್ರ್ ಅಲ್ಲಿ ಈಗ ಡಾಕ್ಟ್ರ್ ಕಲಿಬೇಕಾ, ನಿಮಗೆ ಸರ್ಟಿಫಿಕೇಟ್ ಮಾತ್ರ ಸಿಕ್ಕುವುದಿಲ್ಲ. ಬೇರೆ ಏನು ಕಲಿಬೇಕಿದ್ರೂ ಕೂಡ ನೀವು ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ನೆಟ್ಟಿಗೆ ಹೋದರೆ ನಿಮ್ಗೆ ಇಡೀ ಚಿತ್ರ ಬರುವಂಥ ವಿಚಾರ ಇವತ್ತು ಆಗುವಂಥ ಅವಕಾಶ ಆಗ್ತದೆ. ಈಗ ಎಲ್ಲರೂ ಕೂಡ ಅಭ್ಯಾಸ ಆಗಿದೆ. ಏನಾದರೂ ಒಂದು ಸಣ್ಣ ಮಟ್ಟದವನಿಗೆ ಆಗಿರ್ಬೇಕಂತ ಹೇಳಿದಾಗ ನಾವು ನೋಡೋ ಮುಂಚೆ ನಮ್ಮ ಮನೆಯವರು ನೆಟ್ಟಿಗೆ ಹಾಕಿದ್ದು ನೋಡಿ ಆಯ್ತು, ಏನೆಲ್ಲ ಬರ್ತದೆ, ಏನು ರೋಗ, ಅವರೇ ಅದರ ಬಗ್ಗೆ ಚಿಂತಿತರಾಗುವಂಥ ಪರಿಸ್ಥಿತಿ ಇದೆ. ಸೊ ಶಿಕ್ಷಣದ ಕ್ಷೇತ್ರ ಕೂಡ ಇವತ್ತು ದೊಡ್ಡ ಒಂದು ದಾನಿಗಳ ಒಂದು ಕ್ಷೇತ್ರ ಅಂತ ಹೇಳಲಿಕ್ಕೆ ಇವತ್ತಿಲ್ಲ. ಅದು ರಕ್ತ ಇವತ್ತು ಇಷ್ಟು ವರ್ಷ ಆದ ನಂತರ, ಇಷ್ಟೆಲ್ಲ ಟೆಕ್ನಾಲಜಿ ಬಂದ ನಂತರ, ಇಷ್ಟೆಲ್ಲ ರಿಸರ್ಚ್ ಆದ ನಂತರ ಒಬ್ಬರ ರಕ್ತಕ್ಕೆ ಇನ್ನೊಂದು ರಕ್ತ ಮ್ಯಾನುಫ್ಯಾಕ್ಚರ್ ಆಗುವಂಥ ಇತಿಹಾಸ ಇನ್ನೂ ಕೂಡ ಎಲ್ಲಿ ಕೂಡ ತಯಾರಾಗಲಿಲ್ಲ ಅಂತ ನಾನು ಹೇಳಲಿಕ್ಕೆ ಕೆಲಸ ನಾನು ಇವತ್ತು ಮಾಡುವಂಥದ್ದು. ಸೊ ಒಬ್ಬನನ್ನು ನಾವು ಬಚಾವ್ ಮಾಡಬೇಕಾದ್ರೆ ಅದು ಬಹುಶಃ ಇನ್ನೊಬ್ಬ ರಕ್ತ ಕೊಟ್ಟರೆ ಮಾತ್ರ ಇವತ್ತು ಸಾಧ್ಯ ಆಗುವಂಥ ವಿಚಾರ ಇವತ್ತು ಆಗ್ತದೆ. ಸೊ ಯಾರೆಲ್ಲ ತಾವು ಇವತ್ತು ರಕ್ತ ಇಲ್ಲಿ ಕೊಡ್ತೀರಾ, ನೀವು ಪ್ರಯತ್ನ ಪಡ್ತೀರಾ, ಇದು ಬಹಳಷ್ಟು ಜೀವಗಳನ್ನು ಮುಂದಿನ ದಿನಗಳಲ್ಲಿ ಇವತ್ತು ರಕ್ಷಣೆ ಮಾಡೋ ಅವಕಾಶ ಆಗ್ತದೆ. ನೀವು ಅತ್ಯಂತ ಯಶಸ್ವಿ ಮತ್ತು ಸತ್ಪ್ರಜೆ ಆಗಬೇಕಾದ್ರೆ ನಾನು ನನ್ನ ಜೀವನದಲ್ಲಿ ವ್ಯಕ್ತಿತ್ವದಲ್ಲಿ ನಾವು ಮೈಗೂಡಿಸಿಕೊಂಡು ಬಂದಾಗೆ ನೀವು ಎರಡು ಅಂಶಗಳನ್ನು ಇವತ್ತು ಮೈಗೂಡಿಸಿಕೊಳ್ಬೇಕು. ಒಂದು ಅಂಶ ಯಾವುದಂತ ಹೇಳಿದರೆ, ಸಮಸ್ಯೆಗಳು ಮತ್ತು ಕಷ್ಟಗಳು ಬಂದಾಗ, ನೀವು ಅತ್ಯಂತ ತಾಳ್ಮೆಯಿಂದ ಇರಬೇಕು. ತಾಳ್ಮೆಯಿಂದ ಗದಿಗೆ ಹೋಗಬೇಡಿ, ಭಾಳ ಸಮಾಧಾನದಿಂದ ತಾಳ್ಮೆಯಿಂದ ಇರುವಂಥ ವಿಚಾರ ನೀವು ಇವತ್ತು ಮಾಡಬೇಕು. ದುರಹಂಕಾರ ಮತ್ತು ನಿಮ್ಮ ಅಧಿಕಾರ ಮತ್ತು ನಿಮ್ಮ ಶ್ರೀಮಂತಿಗೆ ಬಂದಾಗ ನಿಮ್ಮ ಅಹಂಕಾರ ಬಿಟ್ಟು ತಗ್ಗಿ ಬಗ್ಗಿ ನೋಡುವಂಥ ಒಂದು ವ್ಯಕ್ತಿತ್ವ ನೀವು ಬೆಳೆಸಿಕೊಂಡು ಬನ್ನಿ. ಈ ಎರಡು ನೀವು ಮೈಗೂಡಿಸಿಕೊಂಡು ಬಂದಾಗ ನಿಮ್ಮ ಯಶಸ್ಸನ್ನು ಯಾರಿಂದಲೂ ಕೂಡ ತಡೀಲಿಕ್ಕೆ ಸಾಧ್ಯವಿಲ್ಲ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಸೊ ನಿಮಗೆ ಕಷ್ಟ ಬಂದಾಗ ಗಡಿಬಿಡಿ ಮಾಡಬೇಡಿ, ತಾಳ್ಮೆಯಿಂದ ಇರಿ, ಎಲ್ಲ ಸಮಸ್ಯೆ ಬಗೆಹರಿತದೆ. ಬಹುಶಃ ನೀವು ಅಧಿಕಾರ ಮತ್ತು ದುಡ್ಡು ಬಂದಾಗ ಅಹಂಕಾರ ಒಂದು ಪ್ರತಿಷ್ಠಿಸಬೇಕು, ಪರ್ಮನೆಂಟ್. ನಾಳೆ ಏನಾಗ್ತದೆ ಯಾರಿಗೂ ಕೂಡ ಗೊತ್ತಿಲ್ಲ. ತಗ್ಗಿ ಬಗ್ಗಿ ಗೌರವದಿಂದ ನಡೆದು ಕೆಲಸ ಮಾಡಿ ನೀವು ದೊಡ್ಡ ಮಟ್ಟ ಸ್ಥಾನಕ್ಕೆ ಹೋಗಲಿಕ್ಕೆ ನಿಮ್ಮೆಲ್ಲ ಸಂಸ್ಥೆಗಳಿಗೆ ಅವಕಾಶ ಆಗುವಂಥ ವಿಚಾರ ಆಗಿಕೊಂಡು ಸಂಘಟಿತವಾಗಿ ನಾನು ಕೆಲಸ ನಾನು ಹೇಳುವುದಿಷ್ಟೇ, ಉತ್ತಮವಾದ ಕೆಲಸ ಮಾಡಲಿಕ್ಕೆ ಜನ ಸಿಕ್ಕುವುದು ಬಹಳಷ್ಟು ಕಡಿಮೆ, ಅಷ್ಟು ಸುಲಭ ಇಲ್ಲ, ಬಹಳ ಕಷ್ಟ ಇದೆ. ಉತ್ತಮವಾದ ಕೆಲಸ ಮಾಡಲಿಕ್ಕೆ ಬಹಳ ಕಷ್ಟ ಇದೆ. ಬೇಡದ ಕೆಲಸ ಮಾಡಲಿಕ್ಕೆ ಪುರ್ಸೋತಿಲ್ಲ. ನಿಮಗೆ 100 ಜನ ಬಂದು ಸೇರ್ತಾರೆ, ಎಲ್ಲಿಯಾದ್ರೂ ಒಂದು ಹೆಚ್ಚು ಕಮ್ಮಿಗೆ ಆಕ್ಸಿಡೆಂಟ್ ಆದರೆ ಆಸ್ಪತ್ರೆ ತಗೊಂಡು ಹೋಗ್ಲಿಕ್ಕೆ ಜನ ಬಹಳ ಕಷ್ಟ, ಹುಡುಕಾಡಬೇಕು ಆಸ್ಪತ್ರೆ ಯಾರು ತಗೊಂಡು ಹೋಗ್ತಾರೆ, ಅವನಿಗೆ ಧೈರ್ಯ ಬರಬೇಕೆಲ್ಲ. ಬಸ್ಸಿಗೆ ಕಲ್ಲು ಬಿಸಾಡಿ ಅಂತ ಹೇಳಿದರೆ 100 ಕಲ್ಲುಗಳು ಎಲ್ಲಿಂದ ಬಂದು ಬೀಳ್ತದೆ ಯಾರಿಗೂ ಕೂಡ ಇವತ್ತು ಗೊತ್ತಿಲ್ಲ. ಆದ ಕಾರಣ ಉತ್ತಮವಾದ ಕೆಲಸ ಮಾಡಲಿಕ್ಕೆ ನಿಮಗೆ ಕಷ್ಟ ಆದರೂ ಕೂಡ ಒಂದು ನಿಮ್ಮ ಕ್ಲಬ್ಬಿನವರು ಮತ್ತು ನಿಮ್ಮ ಸಂಸ್ಥೆಯವರು ಅರ್ಥ ಮಾಡಿಕೊಳ್ಬೇಕು, ನಿಮಗೆ ಎಷ್ಟೇ ಕಷ್ಟ ಆಗುತ್ತೆ, ನೀವು ಉತ್ತಮವಾದ ಒಂದು ಕೆಲಸ ಅಲ್ಲದೆ ನೀವು ಸಮಾಜಕ್ಕೆ ಮಾರಕವಾಗುವ ಒಂದೇ ಒಂದು ಕೆಲಸ ನೀವು ಯಾರು ಕೂಡ ಮಾಡಬಾರ್ದು ಅಂತೇಳಿ ಬಹಳ ಸ್ಪಷ್ಟವಾದ ನಿಯತ್ತಿನ ಮುಖಾಂತರ ಹೋಗುವಂಥ ಅವಕಾಶ ಇವತ್ತು ಮಾಡಬೇಕಾಗ್ತದೆ.
ಅವರಿಗೆ ಒಂದು ಸರ್ಕಾರದ ಕಡೆಯಿಂದ, DC ಕಡೆಯಿಂದ ಅಥವಾ ಸರ್ಕಾರದ ಕಡೆಯಿಂದ ಒಂದು ಸಣ್ಣ ತಂಡಕ್ಕೆ ಒಂದು 5-10 ಜನರ ಅವರ ವಾಲಂಟಿಯರ್ಸ್ಗೆ ಸರ್ಕಾರದ ಕಡೆಯಿಂದ ಒಂದು ಐಡೆಂಟಿಟಿ ಕಾರ್ಡನ್ನು ಮಾಡಿಕೊಡುವಂಥ ಒಂದು ಕೆಲಸ ಮಾಡಿದರೆ ಅವರಿಗೆ ಅವರು ಹೇಳುವ ಪ್ರಕಾರ ಅವರು ಕಾರ್ನಲ್ಲೋ ಬೈಕ್ನಲ್ಲೋ ಎಲ್ಲೋ ಅರ್ಜೆಂಟಾಗಿ ರಕ್ತ ಕೊಡಬೇಕಾಗಿರುತ್ತೆ, ಹೋಗ್ಲಿಕ್ಕೆ ಜನ ರೆಡಿ ಇರ್ತಾರೆ, ಬೇರೆ ಬೇರೆ ಏರಿಯಾದಲ್ಲಿ ಅವರ ಸ್ನೇಹಿತರು ಇರ್ತಾರೆ. ಅವರಿಗೆ ಹೋಗಲಿಕ್ಕೆ ಹೊರಟ್ರೆ ದಾರಿ ಮೇಲೆ ಹಲವು ರೀತಿಯ ತೊಂದರೆಗಳು, ಟ್ರಾಫಿಕ್ಕಿನ ಸಮಸ್ಯೆ ಇರ್ಬೋದು, ಪೊಲೀಸರ ಸಮಸ್ಯೆ ಇರ್ಬೋದು, ನೀವು ಹೋಗ್ತಾ ಇರೋದು ಸರಿ ಇಲ್ಲ ಅಂತ ಇರ್ಬೋದು, ಅಥವಾ ನಮ್ಮಲ್ಲಂತೂ ಕೇಳದೆ ಬೇಡ, ಮುಸಲ್ಮಾನರು ಅಂತ ಕಂಡು ಕೂಡಲೇ ಹಲವರು ಕೆಂಗಣ್ಣಿನ ನೋಡುವಂಥದ್ದಿದೆ. ಆದ್ದರಿಂದ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಐಡೆಂಟಿಟಿ ಕಾರ್ಡಿನ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ ಅಂತ ಅವರು ಅಂದ್ಕೊಂಡಿದ್ದಾರೆ. ನನಗೂ ಅದು ಹೌದು ಅಂತ ಅನಿಸ್ತು, ಅದನ್ನು ಪ್ರಸ್ತಾಪ ಮಾಡಬೇಕು ಅಂತ ಅನಿಸ್ತು. ಎರಡನೇದು, ಈಗ ಅವರು ರಕ್ತವನ್ನು ಸಂಗ್ರಹಿಸಿ ಎಲ್ಲೋ ಅವರ ಆಫೀಸ್ನಲ್ಲಿ ಎಲ್ಲೋ ಇಟ್ಕೊಳ್ತಾರೆ, ಅಥವಾ ಆಸ್ಪತ್ರೆಗಳಿಗೆ ತೊಗೊಂಡೋಗಿ ಕೊಡ್ತಾರೆ, ಅಥವಾ ರಕ್ತದಾನ ಮಾಡಬೇಕಾದ ಸಂದರ್ಭದಲ್ಲಿ ನೇರವಾಗಿ ಹೋಗಿ ದಾನ ಮಾಡ್ತಾರೆ. ಈ ಕಾರ್ಯಕ್ರಮವನ್ನು ಅವರು ಎಷ್ಟು ಮುತುವರ್ಜಿಯಿಂದ ಮಾಡ್ತಾ ಇರೋದ್ರಿಂದ ಅವರ ಕಚೇರಿಯಲ್ಲಿ ಅಗತ್ಯವಿರುವ ಸೌಲಭ್ಯಗಳ ಜೊತೆಗೆ ಅಥವಾ ಯಾವುದಾದ್ರೂ ಆಸ್ಪತ್ರೆಯಲ್ಲಿ ಅವರ ಬ್ಲಡ್ ಹೆಲ್ಪ್ ಲೈನ್ನವರು ರಕ್ತವನ್ನು ಸಂಗ್ರಹಿಸಿಡಲಿಕ್ಕೆ ಬೇಕಾಗಿರುವಂಥ, ಯಾಕಂದರೆ ಅದಕ್ಕೆ ಬಹಳ ವ್ಯವಸ್ಥಿತವಾದ ಕೆಲಸ ಆಗಬೇಕಾಗತ್ತೆ. ಅದನ್ನು ಮಾಡಿದರೆ ಅದರಿಂದ ರೋಗಿಗಳಿಗೂ ಕೂಡ ಅನುಕೂಲ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ರಕ್ತದಾನ ಇವ್ರು ಮಾಡ್ತಾರೆ, ಅದು ಆಸ್ಪತ್ರೆಯಲ್ಲಿ ಸಿಗುತ್ತೆ, ಎಲ್ಲ ಸರಿ, ಆದರೆ ಅದನ್ನು ಅವರು ಶೇಖರಿಸಿಟ್ಕೊಳ್ಳೋದು, ಅದನ್ನು ಸಂಸ್ಕರಣೆ ಮಾಡೋದು ಇತ್ಯಾದಿ ಕಾರ್ಯಕ್ರಮಗಳಿಗಾಗಿ ಅವರಿಗೆ ಆಸ್ಪತ್ರೆಯವರಿಗೆ ಖರ್ಚಿರುತ್ತೆ. ಆ ಖರ್ಚನ್ನು ಅವರು ರೋಗಿಗಳ ಮೇಲೆ ವರ್ಗಾಯಿಸ್ತಾರೆ, 500 ರೂಪಾಯಿವರೆಗೆ ವರ್ಗಾಯಿಸ್ತಾರೆ. ಎಷ್ಟೋ ಜನ ಬಡ ರೋಗಿಗಳಿಗೆ ಆ ಹಣವನ್ನು ಕೊಡೋದಕ್ಕೂ ಸಾಧ್ಯ ಇರೋದಿಲ್ಲ. ಇಲ್ಲಿ ಆ್ಯಕ್ಚುಲಿ ರಕ್ತ ಅನ್ನೋದು ದಾನವಾಗಿ ಸಿಕ್ಕಿರುತ್ತೆ, ಆದರೆ ಅದನ್ನು ಸಂಸ್ಕರಣಕ್ಕಾಗಿ ಹಣ ಖರ್ಚಾದ್ರಿಂದ ಸರ್ಕಾರದ ಆಸ್ಪತ್ರೆಯವರು ಆ ಹಣವನ್ನು ರೋಗಿಗಳಿಂದ ತಗೊಳ್ತಾರೆ. ಅದೇ ಇವರೇ ಸಂಗ್ರಹಿಸಿ ಅದನ್ನು ಸಂಸ್ಕರಣೆ ಮಾಡುವಂಥ ವ್ಯವಸ್ಥೆ ಅವರಿಗೆ ಆಸ್ಪತ್ರೆಯಲ್ಲಾಗಲಿ ಅವರ ಕಚೇರಿಯಲ್ಲಾಗಲಿ ಸಿಕ್ಕಿದರೆ, ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಟ್ರೆ ರೋಗಿಗಳಿಗೆ ಶೇಖರಿಸಿಟ್ಟಿರುವಂಥ ರಕ್ತವನ್ನು ಕೊಡುವಾಗ ಅವರಿಂದ ಸೇವಾ ಶುಲ್ಕವನ್ನು ಪಡೆಯುವಂಥ ಸಂದರ್ಭ ಬರೋದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಕೂಡ ಬಹಳ ಯೋಗ್ಯ, ಉಚಿತವಾಗಿರುವಂಥ ಒಂದು ಮಾಡಿದರೆ ಅದೊಂದು ಬಹಳ ಒಳ್ಳೆಯ ಕೆಲಸ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ಅದಕ್ಕೆ ಮಂತ್ರಿಗಳು ಈ ಎರಡು ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಅವರಿಗೆ ಸಹಾಯ ಮಾಡಿದರೆ ಅವರು ಖಂಡಿತವಾಗಿ ನನಗನ್ಸುತ್ತೆ.
ಗೌರವಪೂರ್ವಕವಾಗಿ ಸನ್ಮಾನಿಸುವ ಕಾರ್ಯಕ್ರಮ ವೇದಿಕೆ ನಡೆಯುತ್ತಾ ಇದೆ. ಸ್ಮರಣಿಕೆಯನ್ನು ಕೊಟ್ಟು ನಮ್ಮೊಂದಿಗೆ ಸಹಕರಿಸಲಿದ್ದಾರೆ ಅಡ್ಮಿನ್ ಬ್ಲಡ್ ಹೆಲ್ಪ್ ಲೈನ್ ಕರ್ನಾಟಕ ರಿಜಿಸ್ಟರ್ ಇದರ ಅಡ್ಮಿನ್ ಆಗಿರುವಂತಹ ಜನಾಬ್ ಇಫ್ತಿಖಾರ್ ಕೃಷ್ಣಾಪುರ. ಮುಂಬರುವ ದಿನಗಳಲ್ಲಿ ಈ ಸಮಾಜಕ್ಕೆ ಮಾದರಿಯಾಗುವಂತಹ ಯೋಜನೆಗಳು, ಅದೇ ರೀತಿ ಸಮಾಜಕ್ಕೆ ಪೂರಕವಾದಂತಹ ವಿಚಾರಗಳು ತಮ್ಮಿಂದ ಹರಿದಾಡುವಂತಾಗಲಿ, ಸರ್ವಶಕ್ತನು ಅನುಗ್ರಹಿಸಲಿ ಎನ್ನುವ ಪ್ರಾರ್ಥನೆಯೊಂದಿಗೆ BA Mohammed Ali Kamradi ಇವರಿಗೆ ಗೌರವಪೂರ್ವಕ ಸನ್ಮಾನ ಬ್ಲಡ್ ಹೆಲ್ಪ್ ಲೈನ್ ವತಿಯಿಂದ ನಡೆದಿದೆ. ಅಲ್ಲಿ ಹುಟ್ಟಿದಂತಹ ಹರೇಕಳ ಹಾಜಬ್ಬನವರು ಕಟ್ಟಿದಂತಹ ಶಾಲೆ ವಿಶ್ವ ಭೂಪಟದಲ್ಲಿ ಗುರುತಿಸುವಂತೆ ಮಾಡಿದ್ದರೆ ಸನ್ಮಾನ ಶ್ರೀಯುತ ಹರೇಕಳ ಹಾಜಬ್ಬನವರನ್ನ ಇಡೀ ಸಮಾಜವೇ ಮುಕ್ತ ಕಂಠದಿಂದ ಅಭಿನಂದಿಸುವ ಕಾರ್ಯಕ್ರಮವು ನಡೆದದ್ದು ಕೂಡ ನಾವು ಮರೆತಿಲ್ಲ. ಈ ಸಂದರ್ಭದಲ್ಲಿ ಬ್ಲಡ್ ಹೆಲ್ಪ್ ಲೈನ್ ಇಂತಹ ಮಹಾನ್ ಸಾಧಕರನ್ನ ಗುರುತಿಸುವುದು ನಮಗೆ ಹೆಮ್ಮೆ. ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ ಇದೀಗ ಹರೇಕಳ ಹಾಜಬ್ಬನವರು ಸನ್ಮಾನವನ್ನು ಸ್ವೀಕರಿಸಿದ ಬಗ್ಗೆ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದ ಖ್ಯಾತ ಚಿಂತಕರಾಗಿರುವಂತಹ ಸನ್ಮಾನ ಶ್ರೀಯುತ ಪಟ್ಟಾಭಿರಾಮ ಸೋಮಯಾಜಿ ಪ್ರೊಫೆಸರ್.